ಒಂದು ಈ ಕಾರ್ಯಕ್ರಮನೇ ವಿಭಿನ್ನವಾಗಿದೆ ಮತ್ತು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದರಲ್ಲೂ ವಿಶೇಷವಾಗಿ ನಮ್ಮ ಶಿವು ಅವರು ನಮ್ಮ ಮಂಡ್ಯ ಜಿಲ್ಲೆಯವರು, ನಮ್ಮ ಮಂಡ್ಯ ಜಿಲ್ಲೆಯ ಮಗ ಇವತ್ತು ಈಗ ಒಂದು ಸ್ವಲ್ಪ ದಿನದ ಹಿಂದೆ, ಒಂದೆರಡು ವಾರದ ಹಿಂದೆ ಇಲ್ಲಿ ಒಂದು ಆಫೀಸನ್ನು ಉದ್ಘಾಟನೆ ಮಾಡಿಸಿ, ಒಂದು ಕಾರ್ಪೊರೇಟ್ ಆಫೀಸನ್ನು ಇವತ್ತೊಂದು ಅತ್ಯದ್ಭುತವಾದ ಒಂದು karunada sudharakaru ಅಂತೇಳಿ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿದ್ದಾರೆ. ನಿಜಕ್ಕೂ ಕೂಡ ನಾವು ಭಾಗಿಯಾಗಿದ್ದು ತುಂಬ ಖುಷಿ ಆಗ್ತಾ ಇದೆ. ಇನ್ನೂ ಹೆಚ್ಚು ಹೆಚ್ಚು ಈ ರೀತಿಯ ಕಾರ್ಯಕ್ರಮಗಳು ಸಮಾಜಕ್ಕೆ ಮತ್ತು ನಮ್ಮಂಥ ಒಬ್ಬ ಯುವಕರುಗಳಿಗೆ ಒಂದು ಮಾದರಿಯಾದ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಂದು ಒಳ್ಳೆ ಕಾರ್ಯಕ್ರಮ. ಈ ಥರ ಶಿವು ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳ ಈ ರೀತಿ ಒಂದು ಸಮಾಜಮುಖಿಯಾಗಿರೋಂಥ ಮತ್ತು ಸಮಾಜಕ್ಕೆ ಒಂದು ಒಂದು ಸಂದೇಶ ಕೊಡುವಂಥ ಕಾರ್ಯಕ್ರಮಗಳನ್ನ ಇನ್ನೂ ಹೆಚ್ಚು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಒಂದು ಶುಭಾಶಯಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ.
ಸರ್, ಇತ್ತೀಚಿನ ಯುವ ಪೀಳಿಗೆಗೆ ಎಲ್ಲೋ ಬರೀ ಕೇವಲ ನವೆಂಬರ್ಗೆ ಮಾತ್ರ ಕರ್ನಾಟಕದ ಒಂದು ಪ್ರೇಮ, ಕನ್ನಡದ ಪ್ರೇಮ ಸೀಮಿತ ಆಗ್ತಿದೆ ಅಂತ ಅನ್ಸೋಕ್ ಶುರುವಾಗಿದೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ನನಗೆ ಗೊತ್ತಿರೋ ಹಾಗೆ ಯಾವ ಹಬ್ಬನೂ ಕೂಡ ನಾವು ಇಡೀ ತಿಂಗಳು ಆಚರಿಸೋದಿಲ್ಲ.
ಹೌದು.
ಕನ್ನಡ ರಾಜ್ಯೋತ್ಸವ ಒಂದೇ ಒಂದು ಮಾತ್ರ ಇಡೀ ತಿಂಗಳು ಪೂರ್ತಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತೀವಿ. ಬೇರೆ ಹಬ್ಬಗಳೆಲ್ಲ ಆ ದಿನಕ್ಕೆ ಮಾತ್ರ ಸೀಮಿತ ಆಗಿರ್ತವೆ. ಅದರಲ್ಲೂ ಈ ಇಂಥ ಕನ್ನಡ ರಾಜ್ಯೋತ್ಸವ ಹಬ್ಬಗಳನ್ನ ಅತಿ ಹೆಚ್ಚು ಆಚರಣೆ ಮಾಡೋಂಥವ್ರು ಮತ್ತು ಕನ್ನಡವನ್ನು ಹೆಚ್ಚು ಉಪಯೋಗಿಸುವಂಥವ್ರು ಆಟೋ ಚಾಲಕರು. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲರೂ ನೆನೆಸ್ಕೋಬೇಕಾಗುತ್ತೆ. ಇವತ್ತು ಕನ್ನಡನ ಹೆಚ್ಚು ಇನ್ನೂ ಹೆಚ್ಚು ಬಳಸೋದು ನಾವು ಮತ್ತು ಉಳಿಸೋಂಥ ಕೆಲಸವನ್ನು ಮಾಡಬೇಕು. ಈ ಥರದ ಕಾರ್ಯಕ್ರಮಗಳ ಮೂಲಕ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಒಳ್ಳೇದಾಗಲಿ ಶಿವ ಅವ್ರಿಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.